Hi students, welcome to Anu Educational Channel. ಆರನೇ ತರಗತಿ ಗಣಿತ ಅಧ್ಯಾಯ ಮೂರು ಸಂಖ್ಯೆಗಳೊಂದಿಗೆ ಆಟ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕರ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೆಯ ಲೆಕ್ಕ, ಸಾಮಾನ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಎ ಇಪ್ಪತ್ತು ಮತ್ತು ಇಪ್ಪತ್ತೆಂಟು. ಇಪ್ಪತ್ತು ಮತ್ತು ಇಪ್ಪತ್ತೆಂಟರ ಸಾಮಾನ್ಯ ಅಪವರ್ತನವನ್ನು ಕಂಡುಹಿಡಿಯುವಾಗ ನಾವು ಇಪ್ಪತ್ತರ ಅಪವರ್ತನಗಳು ಮತ್ತು ಇಪ್ಪತ್ತೆಂಟರ ಅಪವರ್ತನಗಳನ್ನು ಮೊದಲು ಬರೆದುಕೊಂಡು ಅದರಲ್ಲಿ ಸಾಮಾನ್ಯವಾಗಿರುವಂತಹ ಅಪವರ್ತನಗಳನ್ನು ಬರೆಯೋಣ. ಮೊದಲನೆಯದಾಗಿ ಇಪ್ಪತ್ತರ ಅಪವರ್ತನ. ಅಪವರ್ತನವನ್ನು ಕಂಡುಹಿಡಿಯುವಾಗ ನಾವು ಇಪ್ಪತ್ತು ಯಾವ ಯಾವ ಮಗ್ಗಿಗಳಲ್ಲಿ ಬರುತ್ತದೆ ಎಂದು ನೋಡೋಣ. ಮೊದಲನೇ ಮಗ್ಗಿ ಒಂದು, ಒಂದರಿಂದ ಇಪ್ಪತ್ತನ್ನು ಗುಣಿಸಿದಾಗ ನಮಗೆ ಇಪ್ಪತ್ತು ಬಂತು. ಎರಡರ ಮಗ್ಗಿಯಲ್ಲಿ ಎರಡು ಗುಣಿಸು ಹತ್ತು, ನಾಲ್ಕರ ಮಗ್ಗಿಯಲ್ಲಿ ನಾಲ್ಕು ಗುಣಿಸು ಐದು, ಇಲ್ಲಿ ಮೂರರ ಮಗ್ಗಿಯಲ್ಲಿ ಇಪ್ಪತ್ತು ಬರುವುದಿಲ್ಲ. ನಾಲ್ಕರ ಮಗ್ಗಿಯಲ್ಲಿ ನಾಲ್ಕು ಗುಣಿಸು ಐದು ಇಪ್ಪತ್ತು ಆಯಿತು. ನಾಲ್ಕರ ನಂತರದ ಮಗ್ಗಿ ಐದು, ಐದು ಗುಣಿಸು ನಾಲ್ಕು ಇಲ್ಲೇ ಬಂದಿದೆ. ಆದ್ದರಿಂದ ನಾವು ಇಪ್ಪತ್ತರ ಅಪವರ್ತನ ನೋಡುವುದನ್ನು ಇಲ್ಲಿಗೆ ಬಿಡೋಣ. ಈಗ ಅಪವರ್ತನಗಳು ಒಂದು, ಎರಡು, ನಾಲ್ಕು, ಐದು, ಹತ್ತು, ಇಪ್ಪತ್ತು ಇಲ್ಲಿ ಬರೆದಿದ್ದೇವೆ. ಒಂದು, ಎರಡು, ನಾಲ್ಕು, ಐದು, ಹತ್ತು, ಇಪ್ಪತ್ತು. ಇಪ್ಪತ್ತೆಂಟರ ಅಪವರ್ತನಗಳು ಮೊದಲಿನಂತೆ ಒಂದರ ಮಗ್ಗಿಯಲ್ಲಿ ಒಂದು ಗುಣಿಸು ಇಪ್ಪತ್ತೆಂಟು, ಎರಡರ ಮಗ್ಗಿಯಲ್ಲಿ ಎರಡು ಗುಣಿಸು ಹದಿನಾಲ್ಕು, ಮೂರರ ಮಗ್ಗಿಯಲ್ಲಿ ಇಪ್ಪತ್ತೆಂಟು ಬರುವುದಿಲ್ಲ. ನಾಲ್ಕರ ಮಗ್ಗಿ ನಾಲ್ಕು ಗುಣಿಸು ಏಳು ಇಪ್ಪತ್ತೆಂಟು, ಐದು ಆರರ ಮಗ್ಗಿಯಲ್ಲಿಯೂ ಕೂಡ ಇಪ್ಪತ್ತೆಂಟು ಬರುವುದಿಲ್ಲ. ನಂತರದ ಮಗ್ಗಿ ಏಳು, ಏಳರ ಮಗ್ಗಿ ಇಲ್ಲೇ ಇದೆ, ಏಳು ಗುಣಿಸು ನಾಲ್ಕು ಇಪ್ಪತ್ತೆಂಟು. ಆದ್ದರಿಂದ ನಾವು ಇಲ್ಲಿಗೆ ಅಪವರ್ತನ ನೋಡುವುದನ್ನು ಬಿಡೋಣ. ಅಪವರ್ತನಗಳು ಒಂದು, ಎರಡು, ನಾಲ್ಕು, ಏಳು, ಹದಿನಾಲ್ಕು, ಇಪ್ಪತ್ತೆಂಟು ಇಲ್ಲಿ ಬರೆದಿದ್ದೇವೆ. ಒಂದು, ಎರಡು, ನಾಲ್ಕು, ಏಳು, ಹದಿನಾಲ್ಕು, ಇಪ್ಪತ್ತೆಂಟು. ಈಗ ಈ ಎರಡು ಅಪವರ್ತನಗಳಲ್ಲಿ ಸಾಮಾನ್ಯ ಅಪವರ್ತನಗಳನ್ನು ನೋಡೋಣ. ಒಂದು ಇಲ್ಲೂ ಇದೆ, ಇಲ್ಲೂ ಇದೆ, ಇದು ಸಾಮಾನ್ಯ ಅಪವರ್ತನ. ನಂತರ ಎರಡು ಇಲ್ಲೂ ಇದೆ, ಇಲ್ಲೂ ಇದೆ, ಇದು ಕೂಡ ಸಾಮಾನ್ಯ ಅಪವರ್ತನ. ನಂತರ ನಾಲ್ಕು ಇಲ್ಲೂ ಇದೆ, ಇಲ್ಲೂ ಇದೆ. ಐದು, ಹತ್ತು, ಇಪ್ಪತ್ತು, ಏಳು, ಹದಿನಾಲ್ಕು, ಇಪ್ಪತ್ತೆಂಟು ಇವು ಸಾಮಾನ್ಯ ಅಪವರ್ತನಗಳಲ್ಲ. ಆದ್ದರಿಂದ ಸಾಮಾನ್ಯ ಅಪವರ್ತನಗಳು ಒಂದು, ಎರಡು, ನಾಲ್ಕು. ಬಿ ಹದಿನೈದು ಮತ್ತು ಇಪ್ಪತ್ತೈದು.
ಇಲ್ಲಿ ಹದಿನೈದು ಯಾವ ಯಾವ ಮಗ್ಗಿಯಲ್ಲಿ ಬರುತ್ತದೆ ಎಂದು ನೋಡೋಣ. ಒಂದರ ಮಗ್ಗಿಯಲ್ಲಿ ಒಂದು ಗುಣಿಸು ಹದಿನೈದು, ಎರಡರ ಮಗ್ಗಿಯಲ್ಲಿ ಹದಿನೈದು ಬರುವುದಿಲ್ಲ. ನಂತರದ ಮಗ್ಗಿ ಮೂರು, ಮೂರು ಗುಣಿಸು ಐದು ಹದಿನೈದು. ನಾಲ್ಕರ ಮಗ್ಗಿಯಲ್ಲಿ ಹದಿನೈದು ಬರುವುದಿಲ್ಲ. ನಾಲ್ಕರ ನಂತರದ ಮಗ್ಗಿ ಐದು, ಐದರ ಮಗ್ಗಿ ಇಲ್ಲೇ ಇದೆ, ಐದು ಗುಣಿಸು ಮೂರು ಹದಿನೈದು. ಇಲ್ಲಿಗೆ ನಾವು ಅಪವರ್ತನ ನೋಡುವುದನ್ನು ಬಿಡೋಣ. ಅಪವರ್ತನಗಳು ಒಂದು, ಮೂರು, ಐದು, ಹದಿನೈದು ಇಲ್ಲಿ ನಾವು ಬರೆದಿದ್ದೇವೆ. ಒಂದು, ಮೂರು, ಐದು, ಹದಿನೈದು. ಈಗ ಇಪ್ಪತ್ತೈದರ ಅಪವರ್ತನಗಳನ್ನು ನೋಡೋಣ. ಇಪ್ಪತ್ತೈದು ಒಂದರ ಮಗ್ಗಿಯಲ್ಲಿ ಒಂದು ಗುಣಿಸು ಇಪ್ಪತ್ತೈದು, ಎರಡು, ಮೂರು, ನಾಲ್ಕು ಮಗ್ಗಿಯಲ್ಲಿ ಇಪ್ಪತ್ತೈದು ಬರುವುದಿಲ್ಲ. ನಂತರದ ಮಗ್ಗಿ ಐದು, ಐದು ಗುಣಿಸು ಐದು. ನಂತರ ಯಾವುದೇ ಮಗ್ಗಿಯಲ್ಲಿ ಆರು, ಏಳು, ಎಂಟು ಯಾವುದೇ ಮಗ್ಗಿಯಲ್ಲಿ ಇಪ್ಪತ್ತೈದು ಬರುವುದಿಲ್ಲ. ಆದ್ದರಿಂದ ನಾವು ಇಲ್ಲಿಗೆ ಅಪವರ್ತನ ನೋಡುವುದನ್ನು ಬಿಡೋಣ. ಅಪವರ್ತನಗಳು ಒಂದು, ಐದು. ಇಲ್ಲಿ ಎರಡು ಐದರಿಂದ ನಾವು ಒಂದೇ ಐದನ್ನು ತೆಗೆದುಕೊಳ್ಳಬೇಕು. ಒಂದು, ಐದು, ಇಪ್ಪತ್ತೈದು ಇಲ್ಲಿ ಬರೆದಿದ್ದೇವೆ. ಈಗ ನಾವು ಸಾಮಾನ್ಯ ಅಪವರ್ತನ ನೋಡೋಣ. ಸಾಮಾನ್ಯ ಅಪವರ್ತನ ಒಂದು ಇಲ್ಲೂ ಇದೆ, ಇಲ್ಲೂ ಇದೆ, ಒಂದು, ಮೂರು ಇಲ್ಲಿದೆ, ಆದರೆ ಇಲ್ಲಿ ಇಲ್ಲ. ನಂತರದ ಸಂಖ್ಯೆ ಐದು ಇಲ್ಲೂ ಇದೆ, ಇಲ್ಲೂ ಇದೆ, ಹದಿನೈದು ಇಲ್ಲಿ ಇಪ್ಪತ್ತೈದು. ಇವು ಸಾಮಾನ್ಯ ಅಪವರ್ತನವಲ್ಲ. ಒಂದು, ಐದು, ಒಂದು, ಐದು ಇವು ಸಾಮಾನ್ಯ ಅಪವರ್ತನಗಳಾಗಿವೆ. ಒಂದು, ಐದು, ಮೂವತ್ತೈದು ಮತ್ತು ಐವತ್ತು. ಮೂವತ್ತೈದು ಯಾವ ಯಾವ ಮಗ್ಗಿಯಲ್ಲಿ ಬರುತ್ತದೆ ಎಂದು ನೋಡೋಣ. ಮೂವತ್ತೈದರ ಅಪವರ್ತನ ಒಂದರ ಮಗ್ಗಿಯಲ್ಲಿ ಒಂದು ಗುಣಿಸು ಮೂವತ್ತೈದು, ಎರಡು, ಮೂರು, ನಾಲ್ಕರ ಮಗ್ಗಿಯಲ್ಲಿ ಮೂವತ್ತೈದು ಬರುವುದಿಲ್ಲ. ನಂತರದ ಮಗ್ಗಿ ಐದು, ಐದು ಗುಣಿಸು ಏಳು. ನಂತರ ಆರರ ಮಗ್ಗಿಯಲ್ಲಿ ಮೂವತ್ತೈದು ಬರುವುದಿಲ್ಲ. ಆರರ ನಂತರದ ಮಗ್ಗಿ ಏಳು, ಏಳರ ಮಗ್ಗಿ ಇಲ್ಲೇ ಇದೆ, ಏಳು ಗುಣಿಸು ಐದು ಆಯಿತು. ಇಲ್ಲಿಗೆ ಅಪವರ್ತನ ನೋಡುವುದನ್ನು ನಾವು ನಿಲ್ಲಿಸಬೇಕು. ಅಪವರ್ತನಗಳು ಒಂದು, ಐದು, ಏಳು, ಮೂವತ್ತೈದು ಇಲ್ಲಿ ಬರೆದಿದ್ದೇವೆ. ಐವತ್ತರ ಅಪವರ್ತನ ಒಂದರ ಮಗ್ಗಿಯಲ್ಲಿ ಒಂದು ಗುಣಿಸು ಐವತ್ತು, ಎರಡರ ಮಗ್ಗಿಯಲ್ಲಿ ಎರಡು ಗುಣಿಸು ಇಪ್ಪತ್ತೈದು, ಮೂರು ನಾಲ್ಕರ ಮಗ್ಗಿಯಲ್ಲಿ ಐವತ್ತು ಬರುವುದಿಲ್ಲ. ನಂತರದ ಮಗ್ಗಿ ಐದು, ಐದು ಗುಣಿಸು ಹತ್ತು. ನಂತರ ಆರು, ಏಳು, ಎಂಟು, ಒಂಬತ್ತು ಈ ಯಾವುದೇ ಮಗ್ಗಿಯಲ್ಲಿ ಐವತ್ತು ಬರುವುದಿಲ್ಲ. ಒಂಬತ್ತರ ನಂತರದ ಮಗ್ಗಿ ಹತ್ತು, ಹತ್ತು ಇಲ್ಲೇ ಇದೆ, ಹತ್ತು ಗುಣಿಸು ಐದು ಐವತ್ತು. ಆದ್ದರಿಂದ ಅಪವರ್ತನಗಳು ಒಂದು, ಎರಡು, ಐದು, ಹತ್ತು, ಇಪ್ಪತ್ತೈದು, ಐವತ್ತು ಇಲ್ಲಿ ಬರೆದಿದ್ದೇವೆ ನಾವು. ಅಪವರ್ತನಗಳನ್ನು ಅಂದರೆ ಸಾಮಾನ್ಯ ಅಪವರ್ತನಗಳನ್ನು ನೋಡೋಣ. ಮೊದಲ ಅಂಕಿ ಒಂದು ಇಲ್ಲೂ ಇದೆ, ಇಲ್ಲೂ ಇದೆ, ಇದು ಸಾಮಾನ್ಯ ಅಪವರ್ತನ. ಐದು ಇಲ್ಲೂ ಇದೆ, ಇಲ್ಲೂ ಇದೆ, ಐದು ಕೂಡ ಸಾಮಾನ್ಯ ಅಪವರ್ತನ. ಏಳು ಇಲ್ಲಿ ಇಲ್ಲ, ಮೂವತ್ತೈದು ಕೂಡ ಇಲ್ಲಿ ಇಲ್ಲ. ಆದ್ದರಿಂದ ಸಾಮಾನ್ಯ ಅಪವರ್ತನ ಒಂದು ಮತ್ತು ಐದು.
ಡಿ ಐವತ್ತಾರು ಮತ್ತು ನೂರ ಇಪ್ಪತ್ತು. ಐವತ್ತಾರರ ಅಪವರ್ತನಗಳನ್ನು ನೋಡೋಣ. ಒಂದರ ಮಗ್ಗಿ ಒಂದು ಗುಣಿಸು ಐವತ್ತಾರು, ಎರಡರ ಮಗ್ಗಿಯಲ್ಲಿ ಎರಡು ಗುಣಿಸು ಇಪ್ಪತ್ತೆಂಟು, ನಾಲ್ಕರ ಮಗ್ಗಿಯಲ್ಲಿ ನಾಲ್ಕು ಗುಣಿಸು ಹದಿನಾಲ್ಕು, ಏಳರ ಮಗ್ಗಿ ಇಲ್ಲಿ ಐದು ಮತ್ತು ಆರರ ಮಗ್ಗಿಯಲ್ಲಿ ಐವತ್ತಾರು ಬರುವುದಿಲ್ಲ, ಏಳರ ಮಗ್ಗಿ ಏಳು ಗುಣಿಸು ಎಂಟು, ನಂತರದ ಮಗ್ಗಿ ಎಂಟು ಇಲ್ಲೇ ಇದೆ, ಎಂಟು ಗುಣಿಸು ಏಳು. ಆದ್ದರಿಂದ ನಾವು ಅಪವರ್ತನ ನೋಡುವುದನ್ನು ನಿಲ್ಲಿಸೋಣ. ಈಗ ಅಪವರ್ತನಗಳು ಒಂದು, ಎರಡು, ನಾಲ್ಕು, ಏಳು, ಎಂಟು, ಹದಿನಾಲ್ಕು, ಇಪ್ಪತ್ತೆಂಟು, ಐವತ್ತಾರು ಎಲ್ಲವುಗಳನ್ನು ಇಲ್ಲಿ ಬರೆದಿದ್ದೇವೆ. ಈಗ ನೂರ ಇಪ್ಪತ್ತರ ಅಪವರ್ತನ ಒಂದರ ಮಗ್ಗಿಯಲ್ಲಿ ಒಂದು ಗುಣಿಸು ನೂರ ಇಪ್ಪತ್ತು, ಎರಡರ ಮಗ್ಗಿಯಲ್ಲಿ ಎರಡು ಗುಣಿಸು ಅರವತ್ತು, ಮೂರರ ಮಗ್ಗಿ ಮೂರು ಗುಣಿಸು ನಲವತ್ತು, ಐದರ ಮಗ್ಗಿ ಐದು ಗುಣಿಸು ಇಪ್ಪತ್ನಾಲ್ಕು, ಆರರ ಮಗ್ಗಿ ಆರು ಗುಣಿಸು ಇಪ್ಪತ್ತು, ಎಂಟರ ಮಗ್ಗಿ ಎಂಟು ಗುಣಿಸು ಹದಿನೈದು. ಇಲ್ಲಿ ಏಳರ ಮಗ್ಗಿಯಲ್ಲಿ ನೂರ ಇಪ್ಪತ್ತು ಬರುವುದಿಲ್ಲ, ಎಂಟು ಎಂಟು ಗುಣಿಸು ಹದಿನೈದು, ಒಂಬತ್ತರ ಮಗ್ಗಿಯಲ್ಲಿಯೂ ನೂರ ಇಪ್ಪತ್ತು ಬರುವುದಿಲ್ಲ, ನಂತರದ ಮಗ್ಗಿ ಹತ್ತು, ಹತ್ತು ಗುಣಿಸು ಹನ್ನೆರಡು, ಹನ್ನೊಂದರ ಮಗ್ಗಿಯಲ್ಲಿ ನೂರ ಇಪ್ಪತ್ತು ಬರುವುದಿಲ್ಲ, ಆದ್ದರಿಂದ ಹನ್ನೊಂದರ ನಂತರದ ಮಗ್ಗಿ ಹನ್ನೆರಡು, ಹನ್ನೆರಡು ಇಲ್ಲೇ ಇದೆ, ಹನ್ನೆರಡು ಗುಣಿಸು ಹತ್ತು ಕೂಡ ನೂರ ಇಪ್ಪತ್ತು. ಆದ್ದರಿಂದ ಇಲ್ಲಿಗೆ ನಾವು ಅಪವರ್ತನ ನೋಡುವುದನ್ನು ನಿಲ್ಲಿಸೋಣ. ಅಪವರ್ತನಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನೈದು, ಇಪ್ಪತ್ತು, ಇಪ್ಪತ್ನಾಲ್ಕು, ಮೂವತ್ತು, ನಲವತ್ತು, ಅರವತ್ತು, ನೂರ ಇಪ್ಪತ್ತು ಎಲ್ಲವನ್ನ ಇಲ್ಲಿ ಬರೆದಿದ್ದೇವೆ. ಈಗ ಸಾಮಾನ್ಯ ಅಪವರ್ತನವನ್ನು ನೋಡೋಣ. ಒಂದು ಇಲ್ಲೂ ಇದೆ, ಇಲ್ಲೂ ಇದೆ, ಇದು ಸಾಮಾನ್ಯ ಅಪವರ್ತನ. ಎರಡು ಕೂಡ ಎರಡು ಕಡೆ ಇದೆ. ನಾಲ್ಕು ಇಲ್ಲೂ ಇದೆ, ಇಲ್ಲೂ ಇದೆ. ಏಳು ಇಲ್ಲಿ ಇಲ್ಲ. ಎಂಟು ಇಲ್ಲೂ ಇದೆ, ಇಲ್ಲೂ ಇದೆ. ಹದಿನಾಲ್ಕು ಇಲ್ಲ, ಇಪ್ಪತ್ತೆಂಟು ಇಲ್ಲ, ಐವತ್ತಾರು ಕೂಡ ಇಲ್ಲ. ಅಂದರೆ ಸಾಮಾನ್ಯ ಅಪವರ್ತನಗಳು ಒಂದು, ಎರಡು, ನಾಲ್ಕು, ಎಂಟು. ಒಂದು, ಎರಡು, ನಾಲ್ಕು, ಎಂಟು ಇವು ಸಾಮಾನ್ಯ ಅಪವರ್ತನಗಳು. ಪ್ರಶ್ನೆ ನಂಬರ್ ಎರಡು, ಸಾಮಾನ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಎರಡು ಅಂಕಿಗಳನ್ನು ಕೊಟ್ಟಿದ್ದಾರೆ. ಈ ಪ್ರಶ್ನೆಯಲ್ಲಿ ಮೂರು ಅಂಕಿಗಳನ್ನು ಕೊಟ್ಟಿದ್ದಾರೆ. ಈ ಮೂರು ಮಗ್ಗಿಯಲ್ಲಿ ಬರುವಂತಹ ಸಾಮಾನ್ಯ ಅಪವರ್ತನವನ್ನು ನಾವು ನೋಡೋಣ. ನಾಲ್ಕು, ಎಂಟು, ಹನ್ನೆರಡು. ನಾಲ್ಕರ ಅಪವರ್ತನ ಒಂದರ ಮಗ್ಗಿ ಒಂದು ಗುಣಿಸು ನಾಲ್ಕು, ನಂತರ ಎರಡರ ಮಗ್ಗಿ ಎರಡು ಗುಣಿಸು ಎರಡು, ಮೂರು, ನಾಲ್ಕು, ಐದು ಯಾವುದೇ ಮಗ್ಗಿಯಲ್ಲಿ ನಾಲ್ಕು ಬರುವುದಿಲ್ಲ. ಆದ್ದರಿಂದ ಅಪವರ್ತನಗಳು ಒಂದು, ಎರಡು, ಎರಡು ಎರಡರಿಂದ ಒಂದು ಎರಡನ್ನು ಮಾತ್ರ ನಾವು ತೆಗೆದುಕೊಂಡಿದ್ದೇವೆ. ನಂತರ ನಾಲ್ಕು, ಒಂದು, ಎರಡು, ನಾಲ್ಕು. ಎಂಟರ ಅಪವರ್ತನ ಒಂದು ಗುಣಿಸು ಎಂಟು, ಒಂದರ ಮಗ್ಗಿಯಲ್ಲಿ ಒಂದು ಗುಣಿಸು ಎಂಟು, ನಂತರ ಎರಡು ಗುಣಿಸು ನಾಲ್ಕು, ಮೂರರ ಮಗ್ಗಿಯಲ್ಲಿ ಎಂಟು ಬರುವುದಿಲ್ಲ, ನಂತರದ ಮಗ್ಗಿ ನಾಲ್ಕು, ನಾಲ್ಕರ ಮಗ್ಗಿ ಇಲ್ಲೇ ಇದೆ ನಾಲ್ಕು ಗುಣಿಸು ಎರಡು. ಆದ್ದರಿಂದ ಅಪವರ್ತನಗಳು ಒಂದು, ಎರಡು, ನಾಲ್ಕು, ಎಂಟು ಇಲ್ಲಿ ಬರೆದಿದ್ದೇವೆ.
ಹನ್ನೆರಡರ ಅಪವರ್ತನಗಳು ಒಂದರ ಮಗ್ಗಿಯಲ್ಲಿ ಒಂದು ಗುಣಿಸು ಹನ್ನೆರಡು, ಎರಡರ ಮಗ್ಗಿ ಎರಡು ಗುಣಿಸು ಆರು, ಮೂರರ ಮಗ್ಗಿ ಮೂರು ಗುಣಿಸು ನಾಲ್ಕು, ನಂತರದ ಮಗ್ಗಿ ನಾಲ್ಕು ಇಲ್ಲೇ ಇದೆ. ಆದ್ದರಿಂದ ನಾವು ನಾಲ್ಕು ಗುಣಿಸು ಮೂರು ಹನ್ನೆರಡು. ಇಲ್ಲಿಗೆ ಅಪವರ್ತನ ನೋಡುವುದನ್ನು ಬಿಡೋಣ. ಒಂದು, ಎರಡು, ಮೂರು, ನಾಲ್ಕು, ಆರು, ಹನ್ನೆರಡು ಅಪವರ್ತನಗಳು ಇಲ್ಲಿ ಬರೆದಿದ್ದೇವೆ. ಒಂದು ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ. ಆದ್ದರಿಂದ ಇದು ಸಾಮಾನ್ಯ ಅಪವರ್ತನ. ನಂತರ ಎರಡು ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ, ಇದು ಕೂಡ ಒಂದು ಸಾಮಾನ್ಯ ಅಪವರ್ತನ. ನಾಲ್ಕು ಮೂರು ಕಡೆ ಇದೆ, ಇದು ಕೂಡ ಒಂದು ಸಾಮಾನ್ಯ ಅಪವರ್ತನ. ಆದ್ದರಿಂದ ಸಾಮಾನ್ಯ ಅಪವರ್ತನಗಳು ಒಂದು, ಎರಡು, ನಾಲ್ಕು. ಸಾಮಾನ್ಯ ಅಪವರ್ತನಗಳು ಒಂದು, ಎರಡು, ನಾಲ್ಕು. ಬಿ ಪ್ರಶ್ನೆ ಐದು, ಹದಿನೈದು ಮತ್ತು ಇಪ್ಪತ್ತೈದು. ಐದರ ಅಪವರ್ತನ ಒಂದು ಗುಣಿಸು ಐದು, ಐದು ಮತ್ತೆ ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ಅಪವರ್ತನ ಒಂದು ಮತ್ತು ಐದು. ಹದಿನೈದರ ಅಪವರ್ತನ ಒಂದರ ಮಗ್ಗಿಯಲ್ಲಿ ಒಂದು ಗುಣಿಸು ಐದು, ನಂತರ ಎರಡರ ಮಗ್ಗಿಯಲ್ಲಿ ಬರುವುದಿಲ್ಲ, ಮೂರರ ಮಗ್ಗಿ ಮೂರು ಗುಣಿಸು ಐದು, ನಾಲ್ಕರ ಮಗ್ಗಿಯಲ್ಲಿ ಹದಿನೈದು ಬರುವುದಿಲ್ಲ, ಐದರ ಮಗ್ಗಿ ಇಲ್ಲೇ ಇದೆ, ಐದು ಗುಣಿಸು ಮೂರು ಹದಿನೈದು. ಆದ್ದರಿಂದ ಇಲ್ಲಿಗೆ ಅಪವರ್ತನ ನೋಡುವುದನ್ನು ಬಿಡೋಣ. ಒಂದು, ಮೂರು ಮತ್ತು ಎರಡು ಐದರಿಂದ ಒಂದು ಐದನ್ನು ಬರೆದಿದ್ದೇವೆ. ಇಪ್ಪತ್ತೈದರ ಅಪವರ್ತನ ಒಂದರ ಮಗ್ಗಿಯಲ್ಲಿ ಒಂದು ಗುಣಿಸು ಇಪ್ಪತ್ತೈದು, ಎರಡು, ಮೂರು, ನಾಲ್ಕು ಈ ಮಗ್ಗಿಯಲ್ಲಿ ಇಪ್ಪತ್ತೈದು ಬರುವುದಿಲ್ಲ, ನಂತರದ ಮಗ್ಗಿ ಐದು, ಐದು ಗುಣಿಸು ಐದು. ಅಪವರ್ತನಗಳು ಒಂದು, ಐದು, ಇಪ್ಪತ್ತೈದು ಇಲ್ಲಿ ಬರೆದಿದ್ದೇವೆ. ಇದರಲ್ಲಿ ಈಗ ಸಾಮಾನ್ಯ ಅಪವರ್ತನ ಒಂದು ಮೂರು ಕಡೆ ಇದೆ, ಇದು ಸಾಮಾನ್ಯ ಅಪವರ್ತನ. ನಂತರ ಐದು ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ, ಇದು ಕೂಡ ಒಂದು ಸಾಮಾನ್ಯ ಅಪವರ್ತನ. ಮೂರು ಇಪ್ಪತ್ತೈದು ಅಲ್ಲ, ಒಂದು ಮತ್ತು ಐದು ಸಾಮಾನ್ಯ ಅಪವರ್ತನಗಳಾಗಿವೆ. ಪ್ರಶ್ನೆ ಮೂರು, ಮೊದಲ ಮೂರು ಸಾಮಾನ್ಯ ಗುಣಕಗಳನ್ನು ಕಂಡುಹಿಡಿಯಿರಿ. ಎ ಪ್ರಶ್ನೆ ಆರು ಮತ್ತು ಎಂಟು. ಈಗ ನಾವು ಆರು ಮತ್ತು ಎಂಟರ ಗುಣಕಗಳು ಎಂದರೆ ಆರು ಮತ್ತು ಎಂಟರ ಮಗ್ಗಿಯನ್ನು ಬರೆಯೋಣ. ಆರು ಎಂಟರ ಸಾಮಾನ್ಯ ಗುಣಕ ನೋಡುವಾಗ ಆರರ ಗುಣಕಗಳು ಎಂದರೆ ಆರರ ಮಗ್ಗಿ ಬರೆಯೋಣ. ಆರರ ಮಗ್ಗಿಯನ್ನು ಪೂರ್ತಿಯಾಗಿ ಬರೆದಿದ್ದೇವೆ. ನಂತರ ಎಂಟರ ಗುಣಕಗಳು ಎಂಟರ ಮಗ್ಗಿಯನ್ನು ಪೂರ್ತಿಯಾಗಿ ಬರೆದಿದ್ದೇವೆ. ಗುಣಕ ಎಂದರೆ ಮಗ್ಗಿಯನ್ನೇ ಬರೆದರೆ ಆಯಿತು. ಈಗ ಇದರಲ್ಲಿ ಆರು, ಹನ್ನೆರಡು, ಹದಿನೆಂಟು ಇಲ್ಲಿ ಬಂದಿಲ್ಲ. ಇಪ್ಪತ್ನಾಲ್ಕು ಆರರ ಮಗ್ಗಿಯಲ್ಲಿಯೂ ಇದೆ, ಎಂಟರ ಮಗ್ಗಿಯಲ್ಲಿಯೂ ಇದೆ, ಇದು ಸಾಮಾನ್ಯ ಗುಣಕ. ನಂತರ ನಲವತ್ತೆಂಟು ಆರರ ಮಗ್ಗಿಯಲ್ಲಿಯೂ ಇದೆ, ಎಂಟರ ಮಗ್ಗಿಯಲ್ಲಿಯೂ ಇದೆ, ಇದು ಕೂಡ ಸಾಮಾನ್ಯ ಗುಣಕ. ನಂತರ ಎಪ್ಪತ್ತೆರಡು ಆರರ ಮಗ್ಗಿಯಲ್ಲಿಯೂ ಇದೆ, ಎಂಟರ ಮಗ್ಗಿಯಲ್ಲಿಯೂ ಇದೆ, ಇದು ಕೂಡ ಒಂದು ಸಾಮಾನ್ಯ ಗುಣಕ. ಮತ್ತೆ ಯಾವುದೇ ಸಂಖ್ಯೆಗಳು ಇಲ್ಲಿ ಪುನರಾವರ್ತನೆಯಾಗಿಲ್ಲ. ಆದ್ದರಿಂದ ಸಾಮಾನ್ಯ ಗುಣಕಗಳು ಇಪ್ಪತ್ನಾಲ್ಕು, ನಲವತ್ತೆಂಟು, ಎಪ್ಪತ್ತ ಎರಡು.
ಬಿ ಹನ್ನೆರಡು ಮತ್ತು ಹದಿನೆಂಟು. ಇಲ್ಲಿ ನಾವು ಹನ್ನೆರಡರ ಗುಣಕ ಎಂದರೆ ಹನ್ನೆರಡರ ಮಗ್ಗಿಯನ್ನು ಪೂರ್ತಿಯಾಗಿ ಬರೆದಿದ್ದೇವೆ. ನಂತರ ಹದಿನೆಂಟರ ಗುಣಕ ಎಂದರೆ ಹದಿನೆಂಟರ ಮಗ್ಗಿ, ಇಲ್ಲಿ ಹದಿನೆಂಟರ ಮಗ್ಗಿಯನ್ನು ಪೂರ್ತಿಯಾಗಿ ಬರೆದಿದ್ದೇವೆ. ಈಗ ಎರಡು ಮಗ್ಗಿಯಲ್ಲಿ ಸಾಮಾನ್ಯವಾಗಿರುವಂತಹ ಸಂಖ್ಯೆಯನ್ನು ನೋಡೋಣ. ಹನ್ನೆರಡು ಇಪ್ಪತ್ನಾಲ್ಕು ಇಲ್ಲ, ಮೂವತ್ತಾರು ಹನ್ನೆರಡರ ಮಗ್ಗಿಯಲ್ಲಿಯೂ ಇದೆ, ಹದಿನೆಂಟರ ಮಗ್ಗಿಯಲ್ಲಿಯೂ ಇದೆ. ನಂತರದ ಸಂಖ್ಯೆ ಎಪ್ಪತ್ತೆರಡು ಈ ಮಗ್ಗಿಯಲ್ಲಿಯೂ ಇದೆ, ಈ ಮಗ್ಗಿಯಲ್ಲಿಯೂ ಇದೆ. ನಂತರ ನೂರ ಎಂಟು ಹನ್ನೆರಡರ ಮಗ್ಗಿಯಲ್ಲಿಯೂ ಇದೆ, ಹದಿನೆಂಟರ ಮಗ್ಗಿಯಲ್ಲಿಯೂ ಇದೆ. ಆದ್ದರಿಂದ ಇವು ಸಾಮಾನ್ಯ ಗುಣಕಗಳಾಗಿವೆ. ಮೂವತ್ತಾರು, ಎಪ್ಪತ್ತೆರಡು ಮತ್ತು ನೂರ ಎಂಟು ಸಾಮಾನ್ಯ ಗುಣಕಗಳಾಗಿವೆ. ಪ್ರಶ್ನೆ ನಾಲ್ಕು, ನೂರರ ಒಳಗಿನ ಮೂರು ಮತ್ತು ನಾಲ್ಕರ ಎಲ್ಲ ಸಾಮಾನ್ಯ ಗುಣಕಗಳನ್ನು ಬರೆಯಿರಿ. ಈಗ ನಾವು ನೂರರ ಒಳಗಿನ ಮೂರರ ಗುಣಕ ಮತ್ತು ನಾಲ್ಕರ ಗುಣಕಗಳನ್ನು ಬರೆಯೋಣ. ನೂರರ ಒಳಗಿನ ಮೂರರ ಗುಣಕಗಳು ಮೂರು, ಆರು, ಒಂಬತ್ತು. ಮೊದಲು ಮೂರರ ಮಗ್ಗಿಯನ್ನು ಬರೆದಿದ್ದೇವೆ. ನಂತರ ಈ ಮೂವತ್ತಕ್ಕೆ ಮೂರು ಮೂರು ಮೂರನ್ನು ಕೂಡಿಸುತ್ತಾ ಹೋದರೆ ಆಯಿತು. ಮೂವತ್ತಕ್ಕೆ ಮೂರನ್ನು ಕೂಡಿಸಿದಾಗ ಮೂವತ್ತ್ಮೂರು, ಮೂವತ್ತ್ಮೂರಕ್ಕೆ ಮತ್ತೆ ಮೂರನ್ನು ಕೂಡಿಸಿದ್ದೇವೆ ಮೂವತ್ತಾರು. ಇದೇ ರೀತಿ ಪ್ರತಿಯೊಂದು ಸಂಖ್ಯೆಗೆ ಮೂರನ್ನು ಕೂಡಿಸುತ್ತಾ ಹೋದರೆ ನೂರರ ಒಳಗಿನ ಎಲ್ಲ ಗುಣಕಗಳನ್ನು ನಾವು ಪಡೆಯಬಹುದು. ಮೂರು, ಆರು, ಒಂಬತ್ತು, ಹನ್ನೆರಡು. ಇಲ್ಲಿಂದ ಮೂರನ್ನು ನಾವು ಕೂಡಿಸುತ್ತಾ ತೊಂಬತ್ತೊಂಬತ್ತರವರೆಗೆ ಬರೆದಿದ್ದೇವೆ. ನೂರರ ಒಳಗಿನ ನಾಲ್ಕರ ಗುಣಕಗಳು ನಾಲ್ಕರ ಮಗ್ಗಿಯನ್ನು ಮೊದಲು ಬರೆದುಕೊಂಡು ನಲವತ್ತಕ್ಕೆ ನಾಲ್ಕು, ನಲವತ್ನಾಲ್ಕಕ್ಕೆ ನಾಲ್ಕು, ಹೀಗೆ ನಾಲ್ಕು ನಾಲ್ಕನ್ನು ಕೂಡಿಸುತ್ತಾ ಹೋದರೆ ಆಯಿತು. ಇಲ್ಲಿ ತೊಂಬತ್ತಾರರವರೆಗೆ ನಾವು ಸಂಖ್ಯೆಯನ್ನು ಬರೆದಿದ್ದೇವೆ. ಈಗ ಮೂರರ ಗುಣಕ ಮತ್ತು ನಾಲ್ಕರ ಗುಣಕಗಳಲ್ಲಿ ಸಾಮಾನ್ಯವಾಗಿ ಯಾವ ಸಂಖ್ಯೆಗಳು ಇವೆ ಎಂದು ನೋಡೋಣ. ಮೊದಲನೇ ಅಂಕಿ ಮೂರು, ಆರು, ಒಂಬತ್ತು ಇಲ್ಲಿ ಇಲ್ಲ. ಹನ್ನೆರಡು ಮೂರರ ಮಗ್ಗಿಯಲ್ಲಿಯೂ ಇದೆ, ನಾಲ್ಕರ ಮಗ್ಗಿಯಲ್ಲಿಯೂ ಇದೆ. ಇಪ್ಪತ್ನಾಲ್ಕು ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ, ಇದು ಸಾಮಾನ್ಯ ಗುಣಕ. ನಂತರ ಮೂವತ್ತಾರು ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ. ನಂತರದ ಸಂಖ್ಯೆ ನಲವತ್ತೆಂಟು, ಇದು ಕೂಡ ಎರಡು ಕಡೆ ಇದೆ. ಅರವತ್ತು ಎರಡು ಕಡೆ ಇದೆ. ಎಪ್ಪತ್ತೆರಡು ಇದು ಕೂಡ ಎರಡು ಕಡೆ ಇದೆ. ನಂತರ ಎಂಬತ್ನಾಲ್ಕು ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ. ನಂತರದ ಸಂಖ್ಯೆ ತೊಂಬತ್ತಾರು ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ. ಇವು ಸಾಮಾನ್ಯ ಗುಣಕಗಳಾಗಿವೆ. ಆದ್ದರಿಂದ ಸಾಮಾನ್ಯ ಗುಣಕಗಳು ಹನ್ನೆರಡು, ಇಪ್ಪತ್ನಾಲ್ಕು, ಮೂವತ್ತಾರು, ನಲವತ್ತೆಂಟು, ಅರವತ್ತು, ಎಪ್ಪತ್ತೆರಡು, ಎಂಬತ್ನಾಲ್ಕು ಮತ್ತು ತೊಂಬತ್ತ ಆರು. ಐದನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳಲ್ಲಿ ಯಾವ ಸಂಖ್ಯಾ ಜೋಡಿಗಳು ಸಹ ಅವಿಭಾಜ್ಯಗಳಾಗಿವೆ ಎಂದು ಕೇಳುತ್ತಿದ್ದಾರೆ. ಎದಿಂದ ಎಫ್ ವರೆಗೆ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ ಹದಿನೆಂಟು ಮತ್ತು ಮೂವತ್ತೈದು. ಇಲ್ಲಿ ಸಹ ಅವಿಭಾಜ್ಯಗಳು ಎಂದರೆ ಇವು ಸಾಮಾನ್ಯ ಅಪವರ್ತನ ಒಂದನ್ನು ಮಾತ್ರ ಹೊಂದಿರಬೇಕು. ಸಾಮಾನ್ಯ ಅಪವರ್ತನ ಒಂದನ್ನು ಮಾತ್ರ ಹೊಂದಿರುವಂತಹ ಎರಡು ಸಂಖ್ಯೆಗಳಿಗೆ ಸಹ ಅವಿಭಾಜ್ಯಗಳು ಎಂದು ಕರೆಯುತ್ತಾರೆ. ಈಗ ಮೊದಲನೆಯದಾಗಿ ಹದಿನೆಂಟರ ಅಪವರ್ತನಗಳನ್ನು ನೋಡೋಣ. ಹದಿನೆಂಟರ ಅಪವರ್ತನಗಳು ಒಂದು, ಎರಡು, ಮೂರು, ಆರು, ಒಂಬತ್ತು, ಹದಿನೆಂಟು. ಮೂವತ್ತೈದರ ಅಪವರ್ತನ ಒಂದು, ಐದು, ಏಳು, ಮೂವತ್ತೈದು. ಇಲ್ಲಿ ಸಾಮಾನ್ಯ ಅಪವರ್ತನ ನಮಗೆ ಒಂದೇ ಇದೆ, ಮತ್ತೆ ಯಾವುದೇ ಸಂಖ್ಯೆಯೂ ಕೂಡ ಇಲ್ಲಿ ಪುನರಾವರ್ತನೆಯಾಗಿಲ್ಲ. ಇಲ್ಲಿ ಎರಡು ಸಂಖ್ಯೆಗಳಲ್ಲಿ ಒಂದು ಮಾತ್ರ ಸಾಮಾನ್ಯವಾಗಿದೆ, ಆದ್ದರಿಂದ ಸಾಮಾನ್ಯ ಅಪವರ್ತನ ಒಂದು. ಸಾಮಾನ್ಯ ಅಪವರ್ತನ ಒಂದು ಮಾತ್ರ ಇರುವುದರಿಂದ ಈ ಎರಡೂ ಸಂಖ್ಯೆಗಳು ಸಹ ಅವಿಭಾಜ್ಯಗಳಾಗಿವೆ. ಬಿ ಪ್ರಶ್ನೆ ಹದಿನೈದು ಮತ್ತು ಮೂವತ್ತೇಳು. ಹದಿನೈದರ ಸಾಮಾನ್ಯ ಅಪವರ್ತನ ಒಂದು, ಮೂರು, ಐದು, ಹದಿನೈದು. ಮೂವತ್ತೇಳರ ಅಪವರ್ತನ ಒಂದು ಮತ್ತು ಮೂವತ್ತೇಳು. ಇಲ್ಲಿಯೂ ಕೂಡ ಒಂದು ಮಾತ್ರ ಸಾಮಾನ್ಯ ಅಪವರ್ತನವಾಗಿದೆ, ಒಂದನ್ನು ಬಿಟ್ಟು ಉಳಿದ ಯಾವುದೇ ಸಂಖ್ಯೆಗಳು ಇಲ್ಲಿ ಸಾಮಾನ್ಯ ಅಪವರ್ತನವಾಗಿಲ್ಲ. ಆದ್ದರಿಂದ ಸಾಮಾನ್ಯ ಅಪವರ್ತನ ಒಂದು. ಸಾಮಾನ್ಯ ಅಪವರ್ತನ ಒಂದನ್ನು ಮಾತ್ರ ಹೊಂದಿದ್ದರಿಂದ ಈ ಎರಡೂ ಸಂಖ್ಯೆಗಳು ಸಹ ಅವಿಭಾಜ್ಯಗಳಾಗಿವೆ. ಸಿ ಪ್ರಶ್ನೆ ಇದು ಮೂವತ್ತರ ಅಪವರ್ತನ ಒಂದು, ಎರಡು, ಮೂರು, ಐದು, ಆರು, ಹತ್ತು, ಹದಿನೈದು. ನಾಲ್ಕು ನೂರ ಹದಿನೈದರ ಅಪವರ್ತನ ಒಂದು, ಐದು, ಎಂಬತ್ಮೂರು ಮತ್ತು ನಾಲ್ಕು ನೂರ ಹದಿನೈದು. ಇಲ್ಲಿ ಒಂದು ಸಾಮಾನ್ಯ ಅಪವರ್ತನವಾಗಿದೆ, ಎರಡು ಇಲ್ಲಿ ಇಲ್ಲ, ಮೂರು ಕೂಡ ಇಲ್ಲ, ಐದು ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ. ಸಾಮಾನ್ಯ ಅಪವರ್ತನ ಒಂದು ಮತ್ತು ಐದು ಎರಡನ್ನು ಹೊಂದಿದೆ. ಆದ್ದರಿಂದ ಒಂದಕ್ಕಿಂತ ಬೇರೆ ಸಾಮಾನ್ಯ ಅಪವರ್ತನವನ್ನು ಈ ಎರಡು ಸಂಖ್ಯೆಗಳು ಹೊಂದಿದ ಹಾಗಾಯಿತು. ಒಂದು ಮಾತ್ರ ಇಲ್ಲ, ಒಂದು ಮತ್ತು ಐದು ಎರಡು ಸಾಮಾನ್ಯ ಅಪವರ್ತನಗಳನ್ನು ಹೊಂದಿದ್ದಾವೆ. ಆದ್ದರಿಂದ ಇವು ಸಹ ಅವಿಭಾಜ್ಯಗಳಲ್ಲ. ಡಿ ಪ್ರಶ್ನೆ ಹದಿನೇಳು ಮತ್ತು ಅರವತ್ತೆಂಟು. ಹದಿನೇಳರ ಅಪವರ್ತನ ಒಂದು ಮತ್ತು ಹದಿನೇಳು. ಅರವತ್ತೆಂಟರ ಅಪವರ್ತನಗಳು ಒಂದು, ಎರಡು, ನಾಲ್ಕು, ಹದಿನೇಳು, ಮೂವತ್ತ್ನಾಲ್ಕು, ಅರವತ್ತೆಂಟು. ಈಗ ಇಲ್ಲಿ ಒಂದು ಎರಡು ಕಡೆ ಇದೆ, ಇದು ಸಾಮಾನ್ಯ ಅಪವರ್ತನ. ಅರವತ್ತೆಂಟರ ಅಪವರ್ತನಗಳಲ್ಲಿ ಇಲ್ಲಿ ಹದಿನೇಳು ಕೂಡ ಎರಡು ಕಡೆ ಇದೆ. ಆದ್ದರಿಂದ ಸಾಮಾನ್ಯ ಅಪವರ್ತನ ಒಂದು ಮತ್ತು ಹದಿನೇಳು ಆಯಿತು. ಆದ್ದರಿಂದ ಇವು ಸಾಮಾನ್ಯ ಅಪವರ್ತನ ಒಂದನ್ನು ಮಾತ್ರ ಹೊಂದಿಲ್ಲ, ಹದಿನೇಳನ್ನು ಕೂಡ ಹೊಂದಿದೆ. ಆದ್ದರಿಂದ ಇವು ಸಹ ಅವಿಭಾಜ್ಯವಾಗಿಲ್ಲ. ಈ ಪ್ರಶ್ನೆ ಎರಡು ನೂರ ಹದಿನಾರು ಮತ್ತು ಎರಡು ನೂರ ಹದಿನೈದು. ಎರಡು ನೂರ ಹದಿನಾರರ ಅಪವರ್ತನಗಳು ಒಂದು, ಎರಡು, ಮೂರು, ನಾಲ್ಕು, ಆರು, ಎಂಟು, ಒಂಬತ್ತು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು, ಇಪ್ಪತ್ತೇಳು, ಮೂವತ್ತಾರು, ಐವತ್ನಾಲ್ಕು, ಎಪ್ಪತ್ತೆರಡು, ನೂರ ಎಂಟು, ಎರಡು ನೂರ ಹದಿನಾರು. ಎರಡು ನೂರ ಹದಿನೈದರ ಅಪವರ್ತನಗಳು ಒಂದು, ಐದು, ನಲವತ್ತ್ಮೂರು, ಎರಡು ನೂರ ಹದಿನೈದು. ಇಲ್ಲಿ ಸಾಮಾನ್ಯ ಅಪವರ್ತನ ನಮಗೆ ಒಂದು ಮಾತ್ರ ಇದೆ, ಈ ಯಾವುದೇ ಅಂಕಿಗಳು ಪುನರಾವರ್ತನೆಯಾಗಿಲ್ಲ.
ಸಾಮಾನ್ಯ ಅಪವರ್ತನ ಒಂದು. ಸಾಮಾನ್ಯ ಅಪವರ್ತನ ಒಂದನ್ನು ಮಾತ್ರ ಹೊಂದಿರುವುದರಿಂದ ಇವು ಸಹ ಅವಿಭಾಜ್ಯಗಳಾಗಿವೆ. ಎಫ್ ಪ್ರಶ್ನೆ ಎಂಬತ್ತೊಂದು ಮತ್ತು ಹದಿನಾರು. ಎಂಬತ್ತೊಂದರ ಅಪವರ್ತನ ಒಂದು, ಮೂರು, ಒಂಬತ್ತು, ಇಪ್ಪತ್ತೇಳು, ಎಂಬತ್ತೊಂದು. ಹದಿನಾರರ ಅಪವರ್ತನ ಒಂದು, ಎರಡು, ನಾಲ್ಕು, ಎಂಟು, ಹದಿನಾರು. ಇಲ್ಲಿ ಕೂಡ ಒಂದನ್ನು ಬಿಟ್ಟು ಯಾವುದೇ ಸಂಖ್ಯೆಗಳು ಪುನರಾವರ್ತನೆಯಾಗಿಲ್ಲ. ಆದ್ದರಿಂದ ಸಾಮಾನ್ಯ ಅಪವರ್ತನ ಒಂದು ಮಾತ್ರ ಇದೆ. ಇವು ಸಹ ಅವಿಭಾಜ್ಯಗಳಾಗಿವೆ. ಆರನೇ ಪ್ರಶ್ನೆ, ಒಂದು ಸಂಖ್ಯೆಯು ಐದು ಮತ್ತು ಹನ್ನೆರಡು ಇವೆರಡೂ ಸಂಖ್ಯೆಗಳಿಂದ ಭಾಗವಾಗುತ್ತದೆ, ಇವಲ್ಲದೆ ಇನ್ನು ಬೇರಾವ ಸಂಖ್ಯೆಗಳಿಂದ ಅದು ಭಾಗವಾಗುತ್ತದೆ ಎಂದು ಕೇಳಿದ್ದಾರೆ. ಯಾವುದೇ ಒಂದು ಸಂಖ್ಯೆ ಐದು ಮತ್ತು ಹನ್ನೆರಡು ಅಥವಾ ಯಾವುದೇ ಎರಡು ಸಂಖ್ಯೆಗಳಿಂದ ಭಾಗವಾಗುತ್ತದೆ ಎಂದರೆ ಆ ಎರಡು ಸಂಖ್ಯೆಗಳನ್ನು ನಾವು ಗುಣಿಸಿದಾಗ ಬರುವಂತಹ ಗುಣಲಬ್ಧದಿಂದ ಕೂಡ ಭಾಗವಾಗುತ್ತದೆ. ಅಂದರೆ ಒಂದು ಸಂಖ್ಯೆ ಐದು ಮತ್ತು ಹನ್ನೆರಡು ಎರಡರಿಂದಲೂ ಭಾಗವಾದರೆ ಇದಲ್ಲದೆ ಅದು ಹನ್ನೆರಡು ಗುಣಿಸು ಐದು, ಹನ್ನೆರಡು ಗುಣಿಸು ಐದು ಈ ಎರಡೂ ಸಂಖ್ಯೆಗಳನ್ನು ನಾವು ಗುಣಾಕಾರ ಮಾಡಬೇಕು. ಬಂದಂತಹ ಗುಣಲಬ್ಧ ಅರವತ್ತು. ಆದ್ದರಿಂದ ಆ ಸಂಖ್ಯೆ ಅರವತ್ತರಿಂದ ಕೂಡ ಭಾಗವಾಗುತ್ತದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಐದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.